ಗಟ್ಟಿಸ್ಬಿಡ್ತೀನಿ ನೋಡು. ಓಹೋ, ಅವಾಗಿಂದ ಹೇಳ್ತೀನಿ, ನಿಂದ ಯಾಕ ಕೋಪ ಜಾಸ್ತಿ ಆಗೈತಿ ನಿಂದು?
ಅಲ್ಲ ಕಣಜ, ನಿನಗೆ ಆಟೊಂದು ದಮ್ಮೈತೆ ಆ ನನಗೆ ಗಡ್ಸೋವಷ್ಟು ಏನ ಎಡಗಡೆ ಕೆದ್ದಿದ್ಯ ನೀನು? ಓ ಯಾ ಸಟ್ಕೆ ಸುಮ್ಮನಿರ್ಲಿ ಸುಮ್ಮನಿರ್ಲಿ, ಏನೋ ಹೋಗ್ಲಿ ಅಂತಂದು ಸುಮ್ಮನೆ ಆದ್ರೆ ನಿಂದು ಯಾಕ ಜಾಸ್ತಿ ಆತಲ್ಲ ನಿಂದು.
ನೋಡು, ನನಗೆ ಪಿತ್ತ ನೆತ್ತಿಗೆ ಏರ್ಸ್ಬೇಡ ನೀನು.
ಅಯ್ಯಪ್ಪ ದೇವ್ರೇ, ಏ ಹನುಮಂತನೇ, ನಿನಗೇನ್ ಬಂದಿರೋದು ಹೊತ್ತು?
ನೋಡ ಬಾರ ನಾಗರಾಜ, ಯಾ ಈ ಈ ಅಜ್ಜಂಗೆ ಏನೋ ತಿಗ್ದ ಮತಿ ಐತೆ ನಾ ಕೇಳು. ಏನು ನನ್ನ ಮೇಲೆ ಅಲ್ಲಲ್ಲಿ ಕಟ್ಕೊಂಡು ಜಳಪತ್ತಾನಲ್ಲ ಈ ಅಜ್ಜ, ಆ ಏನು ಅನ್ಕೊಂಬಿಟ್ಟ ನೀ?
ಅಲ್ಲ ಕಣ, ಈ ಅಜ್ಜಿಗೆ ಓಟ ಐತೆ ಮರ್ಯಾದೆ ನೋಡ, ಗಂಡಂಗೆನೆ ಹೆಂಗ್ ಮಾತಾಡ್ತಾಳ ನೋಡು.
ಅಲ್ಲ ಕಣಜ್ಜಿ, ನೀನು ಸೋಲಲ್ಲ, ಆ ಅಜ್ಜನೂ ಸೋಲಲ್ಲ. ನಿಮ್ಮಿಬ್ರು ಜಗಳ ಅಂದ್ರೆ ಯಾರನ ಮದ್ವೆ ಆಗಿರೋರು ಒಂದ್ ವರ್ಷದ ಎರಡು ವರ್ಷದ ಕಿತ್ಲಾಡ್ಕೊಂತಾವ್ ನೋಡು ಒಳ್ಳೆ ಹುಡುಗಾಟಕ್ಕೆ, ಹಂಗಾತೈತ್ ನಿಮ್ದು. ತಿಂಗ್ಳಿಗೆ ಒಂದ್ಸಲಿ ಅಮಾವಾಸ್ಯೆ ಪೌರ್ಣಮಿಗೆ ಒಂದ್ಸಲಿ ನಾನು ಜಗಳ ಮಾಡ್ಕೊಂತಿರ್ತೀರಲ್ಲ ನೀವು.
ಇವನೊಬ್ಬ ಬಂದ್ಬಿಟ್ಟ. ಹಾ ಹಾ ಒಗಷ್ಕೆ ಸುಮ್ನೆ. ಆ ನಾ ಏನೋ ಅಜ್ಜಿನ ಬೈತಾನಂತ ಅನ್ಕಂಡ್ರೆ ನಮ್ಮಿಬ್ರು ಮಧ್ಯನ ಬೆಂಕಿ ಕಕ್ ಬಂದೆ ನಿನ್ನೊಂದಿಟ್ಟ.
ನೀನು ಅವನ ಬಾಯಿ ಮುಚ್ಚಸಕ್ ಬರ್ಬೇಡ ನೀನು, ನಿಂದೆಲ್ಲಿ ಉಳುಕು ಹೇಳ್ಬಿಡ್ತಾನೆ ಅಂತಂದು. ನೋಡೆ ನೋಡೆ, ಅವ್ರ ಕೇರನ ಮಾನ ಮರ್ಯಾದೆ ಐತೆ ನಂಗೆ ಹೆಂಗೆ ದಾರಿ ನಿನ್ಕೊಂಡು ಜಗಳಾಡ್ಕೊಂಡು ನಿಂತೇವೆ ಎರಡೂನು. ಏ ಹನುಮಂತನೇ, ನಿನ್ಗೊಂದೀಟು ಗೊತ್ತಾಗಲ್ಲ ನಿನಗೆ?
ಹಾ ಬಂದನ್ ಗುಂಡಜ್ಜಿ ಬಾ. ಆ ಇವಳು ಮಾಡೋದ್ ಮಾತ್ರ ಸರಿ, ನಾನ್ ಮಾಡೋದೆಲ್ಲ ತಪ್ಪಲ್ವೇ ನಿಮ್ ಕಣ್ಣಿಗೆ?
ಅಲ್ಲ, ನಿಮ್ಗೊಂದಿಷ್ಟು ಮಾನ ಮರ್ಯಾದೆ ಬ್ಯಾಡ್ರಿ, ಮರ್ಯಾದಸ್ತರು ಬಾಳ್ದಂಗೆ ಬಾಳ್ರಿ. ಊರಿನ ಜನ ನೋಡಿದ್ರೆ ನಾಲ್ಕು ಏನು ಮಾತಾಡ್ಕೊಂತಾರಂತ ಗೊತ್ತಾಗಲ್ಲ ನಿಮಗೆ? ಅಲ್ಲ ಗುಂಡಕಯ್ಯ, ನಾನು ಸುಮ್ಮನಿರ್ತೀನಿ, ಖ್ಯಾತೆ ಮಾಡ್ಕೊಂಡು ಬರೋದು ಈ ಅಪ್ಪನಿ ಬರೋ ಎರಡು ಸಾವಿರ ರೂಪಾಯಿ ದುಡ್ಡು ಗೃಹಲಕ್ಷ್ಮಿದು ಅದನ್ನು ಬೇಕಂತೆ ಎಣ್ಣೆ ಕುಡಿಯಕ್ಕೆ ಇವನಿಗೆ. ಏನ್ ಪಾಪ ತಂದು ತಂದು ಕೊಟ್ಟಿದ್ದ ನೋಡು ಅದಕ್ಕೆ. ಅಲ್ಲ ಹನುಮಂತಣ್ಣಯ್ಯ, ನೀನು ಹಿಂಗೆ ಮಾಡಿರೋ ದೊಡ್ಡನಾಗಿ ಆ ನಿನಗೇನು ಅನ್ಸಲ್ಲ ನಿನಗೆ? ಥೋ ಹನುಮಂತಣ್ಣಯ್ಯ, ನಿನಗೇನು ಬಂದೈತಿ ನಿನಗೆ? ನೀನೇ ಎಲ್ಲರಿಗೂ ಬುದ್ಧಿ ಹೇಳ್ಬೇಕಪ್ಪ. ನೋಡಿದ್ರೆ ನೀನು ಹಿಂಗೆ ಮಾಡಿದ್ರೆ ಊರ್ ಜನ ಎಲ್ಲ ನಗ್ತಾರೆ ತಿಕ್ಕ ಪಟ್ಕೊಂಡು. ಹಾ ಯಾತ ನಮ್ಮ ಮನೆಗೆ ನಮ್ಮ ಅಪ್ಪನೂ ಕೂಡ ಹಂಗೆ ಅಂತಿದ್ದ, ಏ ನಮ್ಗೆ ಹೇಳೋದನ್ನೆಲ್ಲ ಆಗಿ ಹನುಮಂತಜ್ಜ ಹಿಂಗೆ ಮಾಡಬಾರ್ದಿತ್ತಂತಂದು.
ಎಲ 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 ಎಲ, ನಾನ್ ಸುಮ್ಮನಿದ್ದೀನಿ ಅಂತಂದು ಏನೆಲ್ಲ ತಲಕೊಂದೊಂದು ಮಾತಾಡ್ತಿದ್ದೀರಲ್ಲ. ಆಹಾ, ನಿಮ್ಮನೆಗೆ ಏನ್ ಜಗಳ ನಡೆಯೋದಿಲ್ರಿ ಹಂಗಾರೆ? ನಾನು ಈ ದೊಡ್ಡ ತಲೆ ಅಂತಂದು ಇಲ್ಲ ನನಗೆ, ಆ ನನಗೆ ಜಾಸ್ತಿ ವಯಸ್ಸಾಗೈತೆ ಅಂತಂದು ಹಂಗಾರೆ ನಾನು ಏನು ನನ್ನ ಹೆಂಡ್ತಿನ ಬೈಬಾರ್ದು, ನನ್ನ ಹೆಂಡ್ತಿ ಹೊಡಿಬಾರ್ದು ಅಲ್ವೇ? ಆ ನಿಮ್ದೊಂದು ನ್ಯಾಯ ಆಗೈತಿ.
ನೋಡ್ ಗುಂಡಕಯ್ಯ, ಹಿಂಗಂದ್ರೆ ಏನ್ ಮಾಡ್ಬೇಕು ಹೇಳು? ಅಲ್ಲ ಕಣಜ್ಜ, ನಿನ್ಗೊಂದೀಟ್ ನಾಚಿಕೆ ಆಗಲ್ವೇ? ಆ ಅವಳು ಬರೋ ಎರಡು ಸಾವಿರ ರೂಪಾಯಿ ದುಡ್ಡಾಗೆ ಮನೆಗೆ ತರಕಾರಿ ಅಂತೆ, ಆ ಹುಡುಗಿಗೆ ಪೆನ್ನು ಪೆನ್ಸಿಲ್ಲು ಇಂಥ ತಂದು ಕೊಡ್ತಿದ್ದಲ್ಲ, ನೀನು ಒಂದಿನ ಕನ ತಂದು ಕೊಟ್ಟಿದ್ದೀಯ?
ಅಲ್ಲ ಗುಂಡಜ್ಜಿ, ಹಂಗಾರೆ ನಿನ್ ಮನೆಗೆ ನೀನು ಅಂದೇನೆ ತಂದ್ಕೊಡೋದು? ಹಾ, ನಾವೇನ್ ತಂದ್ಕೊಡ ಇಲ್ವೇ? ನಾನು ನನ್ನ ಮೊಮ್ಮಗಳಿಗೆ ತಂದ್ಕೊಟ್ಟಿದ್ದೀನಿ ಹೇಳು.
ಯಾವ್ದು ಗುಂಡಕಾಯಿ ತಂದು ಕೊಡೋದು? ಎಣ್ಣೆ ಕುಡಿಯಕ್ಕೆ ಹೋದಾಗ ಆ ಬಟಾಣಿ ಕಾಳು ಅವು ಯಾಕತ್ರ ಕಾಳು ಇಟ್ಟಿಟ್ಟು ಪಾಕಿ ಪಟ್ನದಾಗ ಕಟ್ಕೊಟ್ಟಿರ್ತಲ್ಲ ಅಂತವೆ ಯಪ್ಪ ತಂದು ಕೊಡೋದು. ಯಾ ಮಣ್ಣಿ, ನಿನಗೂನು ಬುದ್ಧಿ ಇಲ್ಲ ಕಣೆ. ಆ ನೀನು ಕೇಳ್ ಕೇಳ್ದಾಗೆಲ್ಲ ಕೊಟ್ಟು ಕೊಟ್ಟು ಯಾಕೆ ಕಲ್ಸಿದ್ದಿ? ನಾನು ಯಾವ ಸೈಡ್ಗೆ ದುಡ್ಡಿಲ್ಲ ಅಂತಂದು ಅವ್ರ ಇವ್ರ ತಾಗೆ ಆ ನೂರು ರೂಪಾಯಿ ಇದ್ರೆ ಕೊಡ್ರಿ, ಐವತ್ತು ರೂಪಾಯಿ ಕೊಡ್ರಿ ಅಂತಂದು ಓಡಾಡ್ತಾನೆ ನೀವು ಅಜ್ಜ ಅಂತಂದು ನಾನು ಕೊಟ್ರೆ ಅದನ್ನೇ ಸದ್ರ ಮಾಡ್ಕೊಂಡ್ರೆ ನಾನೇನು ಮಾಡೋಣ? ಇವಾಗೇನು ಹಿಂಗೆ ಜಗಳಾಡ್ತಿರ್ತೀರಿ, ಒಳ್ಳೆ ಬುದ್ಧಿ ಕಲ್ತು ಸುಮ್ಮನೆ ಇರ್ತೀರಿ. ನಾಲ್ಕು ಜನ ಬಾಯಿಗೆ ಬಂದಾಗ ಮಾತಾಡ್ತಾರೆ ನೋಡ್ರಿ, ಮತ್ತೆ ಮರ್ಯಾದೆ ಬೀದೆ ಕಳ್ಕೊಂಬೇಡ್ರಿ ನೀವು. ಅಲ್ಲ ಹನುಮಂತಜ್ಜ, ನಿನಗೆ ಎಷ್ಟು ಬರೋದು ಪೆನ್ಷನ್ ದುಡ್ಡು?
ಸಾವಿರದ ಇನ್ನೂರು ರೂಪಾಯಿ ಬತ್ತೈತೆ ಗುಂಡಜ್ಜಿ. ಆ ಈ ಹನುಮಂತ ಜವನಲ್ಲ, ಅದ್ರಾಗ ಒಂದು ಇನ್ನೂರು ರೂಪಾಯಿ ಕೂಡ ಅಜ್ಜಿ ಕೊಡಲ್ಲ.
ಏಯ್, ಅವ್ನು ಯಾವಂದ್ಲ ಅವನು ಸುಮ್ಮನೆ ನಿನ್ಕಮಕ್ಕಾಗಲ್ವಿ? ನಿನ್ನನ್ನು ಯಾರು ಕೇಳಿದ್ದು ಹೇಳು ಅಂತಂದು. ಆ ಹೋಗು, ನಿಮ್ಮಂತ ಕೆಲ್ಸ ಇಲ್ವೇ? ಆ ಬಂದ್ಬಿಟ್ಟ ಇಲ್ಲಿ. ಆ ಹೋಗ್ತೇ ಇಲ್ಲ.
ಏ ಹನುಮಂತಾಣಿ, ಆ ನಾಗರಾಜಪ್ಪದ ಮೇಲೆ ಯಾಕೆ ಹೋಗ್ತೀಯ ಜಗಳಕ್ಕೆ?
ಅಲ್ಲ ಗುಂಡಜ್ಜಿ, ಇದು ಒಳ್ಳೆ ಶನಕಾತೆ. ಸಂಸಾರ ಅಂದ್ಮೇಲೆ ಜಗಳ ಬತ್ತೈತೆ ಹೋಗ್ತೈತಿ. ಯೋಚನಪ್ಪ ಬಂದ ಬರೋದು ಏನ್ ನ್ಯಾಯ ಹೇಳಕ್ಕೆ? ಆ ಹಿಂಗೆ ಎಲ್ಲಾರ ಮನೆಗೊಂದು ನ್ಯಾಯ ಹೇಳಕ್ ಬಂದಿದ್ರೆ ಇವತ್ತು ನಮ್ಮೂರಾಗ ಯಾವ ಸಂಸಾರನೂ ಹಾಳಾಗ್ತಿರ್ಲಿಲ್ಲ ಹೇಳತ್ತ.
ಇವಾಗ ಅವೆಲ್ಲ ಮಾತು ಬೇಡ, ನಿನಗೆ ಎಷ್ಟು ಪೆನ್ಷನ್ ಬರ್ತೈತೆ ಹೇಳು.
ನನಗೆ ಸಾವಿರದ ಇನ್ನೂರು ರೂಪಾಯಿ ಬತ್ತೈತಿ.
ಅದ್ರಾಗ ಆರ್ನೂರು ರೂಪಾಯಿ ರಂಗಮ್ಮಂಗೆ ಕೊಡು, ಇನ್ನು ಆರ್ನೂರು ರೂಪಾಯಿ ಯಾತನ ಮಾಡ್ಕೆ.
ಆ ಟೀ ಪುಡಿ ಇಲ್ಲ, ಸಕ್ಕರೆ ಇಲ್ಲ, ಅಕ್ಕಿಲ್ಲ, ಬ್ಯಾಳಿಲ್ಲ, ಅದಿಲ್ಲ ಇದಿಲ್ಲ ಅಂತಂದು ಕಿತ್ಕೊಂತಾಳೆ. ಆ ಅದು ಮಾತ್ರ ನಿಮ್ಗೆ ಯಾರಿಗೂ ಕಣ್ಣಿಗೆ ಕಾಮಲ್ಲ. ಹಾ, ಅವಳ್ದ ಎರಡ್ ಸಾವಿರ ರೂಪಾಯಿ ದುಡ್ಡಿದ್ದಾಗ ನಾನು ಕೇಳಿದ್ರೆ ನಿಮಗೆ ಎಲ್ಲಾರ ಕಣ್ಣಿಗೂ ಕಾಣಿಸ್ತೈತಿ.
ಇವನನ್ನು ಕಡ್ಕೆಮಲ್ಲ ಅಂತ ಹೇಳ್ದೆ, ನಮ್ಮ ಅಮ್ಮಯ್ಯ ನಮ್ಮ ಅಪ್ಪ ಕೇಳಲಿಲ್ಲ. ಮದುವೆ ಆಗಮ್ಮ, ಹೊಲ ಐತೆ, ಆಸ್ತಿ ಐತೆ, ಅಂತಸ್ತು ಐತೆ ಅಂತಂದು ನನ್ನನ್ನು ಕಟ್ಟಾಕಿ ಹಳ್ಳದಾಗ ತಗಲ್ಬಿಟ್ರು, ಕುರಿ ತಳ್ದಾಗ ನನ್ನ. ಏ ತಗಲ್ಕೊಂಡ್ ಲಾಲೆ, ಸುಮ್ಮನಿರ ಮನೆ ಸಾಕು ಕಂಡೇವ್ರಿ. ಮತ್ತೆ ಇನ್ನೇನು ಗುಂಡಕಯ್ಯ?
ಅಲ್ಲ ಗುಂಡಜ್ಜಿ ಕೇಳು, ಓ ಇವ್ರ ಅಪ್ಪ ಅಮ್ಮ ಏನ್ ನನಗೆ ವರದಕ್ಷಿಣೆ ಬಾಸ್ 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 ಕೊಟ್ಟಾರನಪ್ಪ.
ನಿಮಗೆ ಯಾಕೆ ಮರ್ಯಾದೆ ಇಲ್ವು? ಮೊಮ್ಮಕ್ಕಳು ಕೈಗೆ ಬರೋ ವಯಸ್ಸಾದ್ರೂ ನಿಮಗೆ ಒಂದೀಟೂ ಮಾನ ಮರ್ಯಾದೆ ಇಲ್ಲ. ಈಗಲೂ ನಿಮಗೆ ವರದಕ್ಷಿಣೆ ಅದು ಇದು ನಿಮಗೆ ಮಾ ಈಗ ಸುಮ್ಮನೆ ಇರ್ರಿ, ಇಲ್ಲಾಂದ್ರೆ ನನಗೆ ಬಾಯಿ ಸರಿಯಾಗಿ ಬತ್ತ ನೋಡು ಕೆಟ್ಟ ಮಾತುಗಳು. ಯಾಮಣ್ಣಿ ರಂಗಮ್ಮ, ಸುಮ್ಮನೆ ಜಗಳ ಮಾಡ್ಕೊಂಬಂಗೆ ಇಲ್ಲಿ ನೋಡು, ಅವನ ಇದು ಹನುಮಂತ ಜಂತಾಗೆ ಪೆನ್ಷನ್ ದುಡ್ಡು ಬರ್ತೈತಲ್ಲ, ಅವಾಗ ಆರ್ನೂರು ರೂಪಾಯಿ ಇಸ್ಕ. ಇನ್ನು ಮಿಕ್ಕಿದ್ದ ಆರ್ನೂರು ರೂಪಾಯಿ ಕೇಳೋಕೆ ಹೋಗ್ಬೇಡ, ಹೆಂಗನ ಮಾಡ್ಕೊಂಬ್ಲಿ. ಅಕಸ್ಮಾತ್ ಹಂಗೂ ಕೇಳ್ದ ನೂರು ಇನ್ನೂರು ರೂಪಾಯಿ ನೀನೇ ಇದ್ರೆ ಕೊಟ್ಬಿಡು, ಹಂಗಂತಂದು ದಿನ ಕೊಡೋಕೆ ಹೋಗ್ಬೇಡ, ನಿನ್ನ ಸಂಸಾರಕ್ಕೆ ನೀನು ಇಕ್ಕೆ. ಸರಿ ಗುಂಡಕ, ಆಯ್ತು ಹಂಗೆ ಮಾಡ್ತೀನಿ.
ಸರಿ ಆಯ್ತು, ಮಾತು ಅಂದ್ರೆ ಮಾತು. ಈ ಹನುಮಂತಜ್ಜ ಕೊಟ್ಟಿದ್ ಮಾತು ಯಾವತ್ತು ತಪ್ಪಲ್ಲ. ಆರ್ನೂರು ರೂಪಾಯಿ ನಾನು ಪೆನ್ಷನ್ ದುಡ್ಡು ಬತ್ತಿದಂಗೆ ಆರ್ನೂರು ರೂಪಾಯಿ ಕೊಟ್ಬಿಡ್ತೀನಿ. ಆಮೇಲೆ ನನಗೆ ಅದು ಬೇಕು ಇದು ಬೇಕು ಅಂತ ಕೇಳಂಗಿಲ್ಲ.
ನನ್ನನ್ನು ಕೇಳಂಗಿಲ್ಲ ಅಷ್ಟೇ, ನಾನು ಕೊಡಲ್ಲ.
ಏನ್ ಬ್ಯಾಡ ಹೇಳು ನನಗೆ.
ಸಾಕು, ಇಬ್ರು ಜಗಳ ಮಾಡ್ಕೊಂಡಿದ್ದು ಸುಮ್ಮನೆ ಹೋಗ್ರಿ. ಬಾಗುಂಡಜ್ಜಿ ಹೋಗೋಣ, ಇವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ. ಸರಿ ಹೋಗ್ರಿ. ಗುಂಡಕ ಹೇಳಿದ್ ನೆನಪೈತಾನೆ?
ನಡಿಯದ ಯಾವಳು? ಓ ನೆನಪೈತಿ, ಹೇಳಕ್ ಬಂದ್ಬಿಟ್ಲು.